BJP core committee ಸಭೆಯಲ್ಲಿ ಭಿನ್ನಮತದ ಚರ್ಚೆ ನಡೆದಿದೆ. ವರಿಷ್ಠರಿಗೆ ದಾವಣಗೆರೆ ಭಿನ್ನಮತದೇ ಬಹಳ ಟೆನ್ಷನ್ ಆಗ್ತಾ ಇದೆ. ಈ ದಾವಣಗೆರೆಯ ಭಿನ್ನಮತ ಇದೆಯಲ್ಲ, ಇದನ್ನ ಸರಿಪಡಿಸೋದಕ್ಕೆ ಆಗ್ತಾ ಇಲ್ವಾ ವರಿಷ್ಠರಿಗೆ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. M P Renukacharya versus G M Siddeshwara ಬಣದ ನಡುವೆ ವಾರ್ ಜೋರಾಗಿದೆ, ಭಿನ್ನಮತ ಜೋರಾಗಿದೆ. ಇದನ್ನ ಸರಿಪಡಿಸುವ ಕೆಲಸವನ್ನ ಮಾಡ್ಬೇಕಾಗ್ತಾ ಇದೆ. ಆದ್ರೆ ಸರಿ ಹೋಗುವಂತಹ ಕೆಲಸವನ್ನ ಅವರು ಕೂಡ ಮಾಡ್ತಾ ಇಲ್ಲ, ಇವರು ಕೂಡ ಅಡ್ಜಸ್ಟ್ ಮಾಡ್ಕೋತಾ ಇಲ್ಲ. ಒಂದೇ ಒಂದು ಅಜೆಂಡಾ ಇಟ್ಕೊಂಡು ಈ ಒಂದು ಸಭೆಯನ್ನ ಮಾಡ್ಲಾಗಿತ್ತ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇರುವಂತದ್ದು. ಇನ್ನು BJP core committee ಸಭೆಯಲ್ಲಿ ಬರೀ ಈ ಒಂದು ಭಿನ್ನಮತದ್ದೇ ಚರ್ಚೆಯನ್ನ ಮಾಡಿದ್ದಾರೆ. ವರಿಷ್ಠರಿಗೆ ದಾವಣಗೆರೆಯನ್ನ ಸರಿಪಡಿಸಬೇಕು, ಅಲ್ಲಿ ಒಂದು ಸಮನ್ವಯತೆ ತರಬೇಕು ಎಂಬ ನಿಟ್ಟಿನಲ್ಲಿ ಇದೊಂದೇ ವಿಚಾರವನ್ನ ಮುಂದಿಟ್ಕೊಂಡು ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ನಿಮಗೂ ಕೂಡ ಗೊತ್ತಿದೆ, ಎಂ ಪಿ renukacharya ಆಗಿರಬಹುದು, ಸಿದ್ದೇಶ್ವರ್ ನಡುವೆ ಬಹಳ ದಿನಗಳಿಂದಲೂ ಕೂಡ ಜೋರಾಗಿ ಫೈಟ್ ನಡೀತಾ ಇದೆ. ಅವ್ರ ಕಂಡ್ರೆ ಇವ್ರಿಗಾಗ್ತಾ ಇಲ್ಲ, ಇವ್ರ ಕಂಡ್ರೆ ಅವ್ರಿಗಾಗ್ತಾ ಇಲ್ಲ. ಸ್ವಪಕ್ಷದಲ್ಲೇ ಇಷ್ಟರ ಮಟ್ಟಿಗೆ ಭಿನ್ನಾಭಿಪ್ರಾಯ ಇದೆ. ಹಾಗಾಗಿ ಇದೆಲ್ಲವನ್ನು ಕೂಡ ಸರಿಪಡಿಸುವ ಜವಾಬ್ದಾರಿ ಕೂಡ ಈಗ ಬಿಜೆಪಿ ಕೋರ್ ಕಮಿಟಿಗಿದೆ. ಇದೆಲ್ಲವನ್ನು ಸರಿಪಡಿಸಲಿಕ್ಕೆ ಅಂತಲೇ ಸಭೆಯನ್ನು ಕೂಡ ಮಾಡಿದ್ರು. ಆದ್ರೆ ಆ ಸಭೆಯು ವಿಫಲವಾಯ್ತಾ ಎಂಬ ಪ್ರಶ್ನೆ ಅಂತೂ ಮೂಡ್ತಾ ಇದೆ. ಗೊಂದಲಗಳಲ್ಲೇ ಶುರುವಾಗಿದ್ದ ಕೋರ್ ಕಮಿಟಿ ಸಭೆ, ಮೀಟಿಂಗ್ ಮಾಡ್ತೀರಾ ಅಥವಾ ನಾವು ಹೋಗ್ಬೇಕಾ ಅಂತ ಕೇಳಿದ್ದಾರೆ. ಸಭೆ ಆರಂಭದಲ್ಲಿ ಅಪಸ್ವರವನ್ನ ಹಲವರು ತೆಗೆದಿದ್ರು. ಎರಡು ಪದವೀಧರರ ಮತ್ತು ಎರಡು ಶಿಕ್ಷಕರ ಕ್ಷೇತ್ರಗಳ ಚುನಾವಣೆಯ ಚರ್ಚೆ. ಇದಕ್ಕೂ ಮುನ್ನ ದಾವಣಗೆರೆ ಜಿಲ್ಲಾ ಬಿಜೆಪಿ ಗಲಾಟೆ ಸಭೆ. ಸಂಧಾನ ಸಭೆಯಲ್ಲಿ ಎರಡು ಬಣಗಳ ಒಟ್ಟಿಗೆ ಕೂರ್ಸೋದೇ ದೊಡ್ಡ ಚರ್ಚೆ ಆಗೋಯ್ತು. ಸಭೆ ನಡೆಸಿದ್ರು ನಾಯಕರ ಮಧ್ಯೆ ಮುನಿಸ್ ಮಾತ್ರ ಮುಗಿಲಿಲ್ಲ. ಈ ಕೋರ್ ಕಮಿಟಿ ಸಭೆ ಗೊಂದಲದಲ್ಲೇ ಶುರುವಾಗ್ಬಿಡ್ತು. ಎಷ್ಟೋ ಜನ ಮೀಟಿಂಗ್ ಮಾಡ್ತೀರಾ ಅಥವಾ ನಾವು ಹೋಗ್ಬೇಕಾ ಅಂತ ಅಪಸ್ವರ ಎತ್ತಿದ್ದಾರೆ. ಸಭೆ ಆರಂಭದಲ್ಲಿಯೇ ಇಷ್ಟೊಂದು ಗೊಂದಲ ಶುರುವಾಗಿದೆ. ಎರಡು ಪದವೀಧರರ ಮತ್ತು ಎರಡು ಶಿಕ್ಷಕರ ಕ್ಷೇತ್ರಗಳ ಚುನಾವಣೆಯ ಚರ್ಚೆ ಆಗಬೇಕು, ಆದ್ರೆ ದಾವಣಗೆರೆದೇ ಬಹಳ ಚರ್ಚೆ ಆಗ್ಬಿಟ್ಟಿದೆ. ಇದಕ್ಕೂ ಮುನ್ನ ದಾವಣಗೆರೆ ಜಿಲ್ಲಾ ಬಿಜೆಪಿ ಗಲಾಟೆ ಸಭೆ ಮಾಡಲಾಯಿತು. ಈ ಒಂದು ಸಭೆಯಲ್ಲಿ ಕೆಲವೊಂದಿಷ್ಟು ಮುಖ್ಯವಾಗಿ ಪಕ್ಷ ಸಂಘಟನೆ ಆಗಿರಬಹುದು ಅಥವಾ ಚುನಾವಣೆಗೆ ನಾವು ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅದೆಲ್ಲದರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಬೇಕಾಗಿತ್ತು. ಆದ್ರೆ ಈ ಒಂದು ಸಭೆಯಲ್ಲಿ ದಾವಣಗೆರೆಯ ಏನ್ ಭಿನ್ನಮತ ಇದೆಯಲ್ಲ ಅದೇ ದೊಡ್ಡ ಚರ್ಚೆ ಆಗ್ಬಿಡ್ತು. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ಈ ಒಂದು BJP core committee ಸಭೆಯಲ್ಲಿ ಚುನಾವಣೆ ವಿಚಾರ ಆಗಿರಬಹುದು ಅಥವಾ ಪಕ್ಷ ಸಂಘಟನೆ ವಿಚಾರ, ಈ ರೀತಿಯಾಗಿ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು. ಆದ್ರೆ ಈ ಒಂದು ಸಭೆಯಲ್ಲಿ ದಾವಣಗೆರೆಯಲ್ಲಿ ಇರುವಂತಹ ಭಿನ್ನಮತದೇ ದೊಡ್ಡ ಚರ್ಚೆ ಆಗ್ಬಿಟ್ಟಿದೆ.
ಎಸ್ ಸಾಹಿತ್ಯ, ಕೋರ್ ಕಮಿಟಿ ಸಭೆ ನಡೆಯೋದಕ್ಕೂ ಮುಂಚಿತವಾಗಿ ದಾವಣಗೆರೆ ಸಮನ್ವಯ ಸಭೆ ನಡೆಸಬೇಕು ಅಂತ ಹೈಕಮಾಂಡ್ ನಾಯಕರು ಕೂಡ ತೀರ್ಮಾನವನ್ನ ತೆಗೆದುಕೊಂಡು ಪ್ರಹ್ಲಾದ್ ಜೋಶಿ ಹಾಗೂ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಬ್ಬರ ನೇತೃತ್ವದಲ್ಲಿ ದಾವಣಗೆರೆ ಸಭೆ ಕೂಡ ಪ್ರಾರಂಭವಾಗುತ್ತೆ. ಆದ್ರೆ ಈ ಹಿಂದೆ ಎರಡು ಬಾರಿ ದಾವಣಗೆರೆ ಸಮನ್ವಯ ಸಭೆ ಯಾವ ರೀತಿಯಾಗಿ ನಡೆಸಿದ್ರು ಆ ರೀತಿಯಾಗಿ ನಡೆಸೋದಿಲ್ಲ. ಈ ಬಾರಿ ಈ ಬಾರಿ ಪ್ರತ್ಯೇಕವಾಗಿ ಕರೆಸ್ತಾರೆ. ಅಂದ್ರೆ ಸಿದ್ದೇಶ್ವರ್ ಬಣನ ಪ್ರತ್ಯೇಕವಾಗಿ ಮಾತನಾಡಿಸೋದು ಅಥವಾ renukacharya ಬಣವನ್ನ ಪ್ರತ್ಯೇಕವಾಗಿ ಮಾತನಾಡಿಸೋದು, ಈ ಕೆಲಸಕ್ಕೆ ಬಿಜೆಪಿ ನಾಯಕರು ಕೂಡ ಮುಂದಾಗ್ತಾರೆ. ಮೊದಲಿಗೆ ಸಿದ್ದೇಶ್ವರ ಅವರ ಬಣದವರಿಗೂ ಕೂಡ ಕರೀತಾರೆ. ಸಿದ್ದೇಶ್ ಅವರ ನೇರವಾಗಿ ವಾಗ್ದಾಳಿಯನ್ನ ಕೂಡ ಮಾಡ್ತಾರೆ renukacharya ವಿರುದ್ಧ. ಅವರಿಗೆ ಮೊದಲು ಪಕ್ಷದಿಂದನೇ ಉಚ್ಚಾಟನೆ ಮಾಡಿ, ಅವರು ಅವ್ರ ಮಾತುಗಳಲ್ಲೇ ಕಂಟ್ರೋಲ್ ಇಲ್ಲ, ಏಕಾಏಕಿ ಮನ ಬಂದಂತೆ ಮಾತನಾಡ್ತಾರೆ renukacharya ಅವರು. ಹಾಗಾಗಿ ಅವ್ರಿಗೆ ಪಕ್ಷದಿಂದ ಕೂಡಲೇ ವಜಾ ಮಾಡ್ಲೇಬೇಕು ಅನ್ನೋ ಒಂದು ಆಗ್ರಹ ಕೂಡ ಮಾಡಿದ್ರು. ಅದನ್ನ ಹೊರತುಪಡಿಸಿ ನನ್ನ ಹೆಂಡತಿಗೆ ಸಂಸತ್ ಸಂಸತ್ ಟಿಕೆಟ್ ಕೂಡ ಸಿಕ್ಕದಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಕೂಡ ಅಷ್ಟೇ ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಸಪೋರ್ಟ್ ಮಾಡಿದ್ರು renukacharya ಅಂಡ್ ಟೀಮ್. ನೇರವಾಗಿ ಬಿಜೆಪಿಯನ್ನ ವಿರೋಧಿಸಿದಂತವ್ರನ್ನ ಅವ್ರನ್ನ ನೀವು ಯಾವ ರೀತಿಯಾಗಿ ಇನ್ನೂ ಕೂಡ ಪಕ್ಷದಲ್ಲಿ ಇಟ್ಕೊಂಡಿದ್ದೀರಾ, ಅವರನ್ನ ಕೂಡಲೇ ವಜಾ ಮಾಡ್ಬೇಕು ಅಂತ ಅವರು ಕೂಡ ಆಗ್ರಹ ಮಾಡಿದ್ರು. ಅದಾದ ಬಳಿಕ renukacharya ಅಂಡ್ ಟೀಮ್ ಕೂಡ, ಅಂದ್ರೆ ಸಿದ್ದೇಶ್ವರ ಅವ್ರ ಟೀಮ್ಗೆ ಒಂದು ಕೇವಲ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲಾವಕಾಶ ಮಾತ್ರ ಕೊಟ್ಟಿದ್ದಂತ ರಾಧಾ ಮೋಹನ್ ದಾಸ್ ಹಾಗೂ ಪ್ರಹ್ಲಾದ್ ಜೋಶಿ ಟೀಮ್ ಬಳಿಕ renukacharya ಟೀಮ್ಗೆ ಬಹಳೊತ್ತು ಕೂಡ ಕೊಟ್ಟಿದ್ರು, ಸುಮಾರು ಒಂದರಿಂದ ಎರಡು ಗಂಟೆಗಳ ಕಾಲಾವಕಾಶ ಕೂಡ ಕೊಟ್ಟಿದ್ರು.
Okay
ಅದಾದ ಬಳಿಕವೂ ಮತ್ತೆ ಅದರ ಮಧ್ಯದಲ್ಲಿ ಕೋರ್ ಕಮಿಟಿ ಕೂಡ ಆರಂಭವಾಗಿತ್ತೆ. ಕೋರ್ ಕಮಿಟಿ ಆರಂಭವಾದ ವಾಗ್ತಿದ್ದಂತೆ ಮತ್ತೆ ಅದು ಮುಗಿದ ಬಳಿಕ ಜಿ ಬಿ ಎ ಮೀಟಿಂಗ್ ತೆಗೆದುಕೊತಾರೆ. ಜಿ ಬಿ ಎ ಮೀಟಿಂಗ್ ಮುಗಿದ ಬಳಿಕವೂ ಮತ್ತೆ renukacharya ಹಾಗೂ ಅವರ ಟೀಮ್ ಅನ್ನ ಮತ್ತೆ ಕರೆಸಿ ಮಾತನಾಡ್ತಾರೆ.
okay
ಒಟ್ಟಾರೆಯಾಗಿ renukacharya ಅಂಡ್ ಟೀಮ್ಗೆ ಸುಮಾರು ಎರಡರಿಂದ ಮೂರು ತಾಸುಗಳು ಚಾರ್ಜ್ ಮಾಡಲಾಗುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಇನ್ನು ಮುಂದೆ ಪಕ್ಷ ಸಂಘಟನೆ ಮಾಡಬೇಕು, ಒಟ್ಟಾಗಿರ್ಬೇಕು ಅಂತ ಒಂದಿಷ್ಟು ಗೈಡ್ ಲೈನ್ಸ್ ಕೂಡ ರೇಣುಕಾಚಾರ್ಯಗೂ ಕೊಟ್ಟಿದ್ದಾರೆ. ಜೊತೆಗೆ ಮಾಧ್ಯಮಗಳ ಮುಂದೆ ಯಾವುದೇ ರೀತಿಯಾದ ಮನ ಬಂದಂತೆ ಪ್ರತಿಕ್ರಿಯೆಗಳನ್ನ ಕೊಡಬಾರ್ದು, ಎಲ್ಲದಕ್ಕೂ ಬ್ರೇಕ್ ಹಾಕಿ ಅಂತ ಕೂಡ ಹೈಕಮಾಂಡ್ ಇಷ್ಟು ಸೂಚನೆಗಳನ್ನ ಈಗಾಗಲೇ ದಾವಣಗೆರೆ ಟೀಮ್ಗೆ ಕೊಟ್ಟಿದೆ. ಆದ್ರೆ ಇಷ್ಟೆಲ್ಲ ಒಟ್ಟಾರೆ ಗಮನಿಸಿದ್ರು ಕೂಡ ಎಲ್ಲೋ ಒಂದ್ ಕಡೆ ದಾವಣಗೆರೆ ಸಮನ್ವಯ ಮೂಡಿಸೋದ್ರಲ್ಲಿ ಹೈಕಮಾಂಡ್ ನಾಯಕರು ಮತ್ತೆ ವಿಫಲ ಆಗಿದ್ದಾರೆ ಅನ್ನೋದೇ ಪ್ರಶ್ನೆ ಕೂಡ ಮೂಡ್ತಿದೆ ಸಾಹಿತ್ಯ.
okay thank you Vivek ನಿಮ್ಮೆಲ್ಲ ಮಾಹಿತಿಗಾಗಿ.